ನನ್ನ ಹೆಸರು ಡಾಕ್ಟರ್ ರಾಹುಲ್ ಮಂದಕನಹಳ್ಳಿ ಅಂತ. ನಾನೊಬ್ಬ ನರರೋಗ ಮತ್ತು ಮನೋರೋಗ ತಜ್ಞ. ಸೊ ಯೂಶ್ವಲಿ ಹತ್ತು ವರ್ಷದಿಂದ ನಾವು ಮಂದಕನಹಳ್ಳಿ ನ್ಯೂರೋ ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ಅಂತೆ ವಿತ್ ಡಿ ಅಡಿಕ್ಷನ್ ಸೆಂಟರ್ ಅಂತ ಸ್ಟಾರ್ಟ್ ಮಾಡಿದ್ದೇವೆ. ಇದು ಹಾಸ್ಪಿಟಲಲ್ಲಿ ನೀವು ಯಾವುದೇ ಪ್ರಕಾರದ ತೀವ್ರವಾದ ಮಾನಸಿಕ ರೋಗಗಳನ್ನು ಅಡ್ರೆಸ್ ಮಾಡಿ, ಅವ್ರಿಗೆ ಅಡ್ಮಿಟ್ ಮಾಡಿ, ಟ್ರೀಟ್ಮೆಂಟ್ ಅದೆಲ್ಲ ಮಾಡ್ತಾ ಇದ್ದೇವೆ. ಹತ್ತು ವರ್ಷದಿಂದ ಇದು ಹಾಸ್ಪಿಟಲ್ ಮುಂಚೆ ಜಗ ಸರ್ಕಲಿಂದ ಅದು ಆಮೇಲೆ ರಾಮಂದಿರ ಸರ್ಕಲ್ ಅಂತ ಇತ್ತು. ಈಗ ಹತ್ತು ವರ್ಷ ಆದಮೇಲೆ ನಾವು ಗುಲ್ಬರ್ಗಾಗ one of the biggest neuro psychiatric hospital ಬರ್ತಾ ಇದ್ದೇವೆ. ಸೊ ನಾಳೆ, that is November fifteenth, ಅದ್ರದ್ದು ಇನಾಗ್ರೇಷನ್ ಇದೆ. ಸೊ ಈ hospital one of the biggest setup. ಅದರಲ್ಲಿ neuro psychiatry critical care unit ಅಂತೆ. Neuro psychiatry critical care unit ಅಂದರೆ ಯಾವುದೇ ಪ್ರಕಾರದ್ದು ಮನೋರೋಗ ಪೇಷಂಟ್ ಇರ್ತಾವ, ಸೈಕ್ಯಾಟ್ರಿಕ್ ಪೇಷಂಟ್ ಇರ್ತಾವ, ಯಾವುದೇ ಪ್ರಕಾರದ್ದು, ಅದು ಆಲ್ಕೋಹಾಲ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು, या फिर ಆತ್ಮಹತ್ಯೆ ವಿಚಾರ ಮಾಡಿದಾಗ್ಬೋದು, ಆತ್ಮಹತ್ಯೆ ಅಟೆಂಪ್ಟ್ ಮಾಡಿದ ಪೇಷಂಟ್ಸ್ ಆಗ್ಬೋದು, या फिर ವಯಸ್ಸಾದವರು ಕನ್ಫ್ಯೂಷನ್ ಸ್ಟೇಟ್ನಾಗ ಇರ್ಬೋದು ಆಗ್ಬೋದು. ಸೊ ಇವೆಲ್ಲ ಯಾವಾಗ ಪೇಷಂಟು ಸ್ವಭಾವ ರೂಪಲ್ಲಿ ಏನಾದ್ರು ಚೇಂಜಸ್ ಆಗ್ತದ, ಅದು ಅದರಲ್ಲಿ ಅವ್ರದ್ದು ಜೊತೆ ಶಾರೀರಿಕ ರೂಪದಲ್ಲಿ ಅವ್ರು ಏನೇನು ಚೇಂಜಸ್ ಆಗ್ತಾ ಇರ್ತದೆ, ಬಿ ಪಿ ಹೆಚ್ಚಾಗೋದಾಯ್ತು, ಶುಗರ್ ಕಮ್ಮಿ ಆಗೋದಾಯ್ತು, ಕಿಡ್ನಿ ಲಿವರ್ ಫೇಲ್ ಆಗೋದಾಯ್ತು, ಇವೆಲ್ಲ ಪ್ರಾಬ್ಲಮ್ಸ್ ಏನಿರುತ್ತೆ ಅದೆಲ್ಲ ಮಲ್ಟಿ ಸ್ಪೆಷಾಲಿಟಿ ಆರ್ ಮೆಡಿಕಲ್ ಕೇರ್ ಯೂನಿಟಲ್ಲಿ ಅಡ್ರೆಸ್ ಮಾಡ್ತಾ ಆಗುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ, ಮೇನ್ ಕಾರಣ ಏನಿದೆ, ಮೇನ್ ಕಾರಣ ಅವ್ರ ಮಾನಸಿಕ ರೋಗ ಕಾರಣ ಅದು ಅಡ್ರೆಸ್ ಆಗಲ್ಲ. ಆ್ಯಂಡ್ ಹೇಗಿದೆ ಅಂತಂದ್ರೆ, ಅದಕ್ಕೆ ಮಾಡಬೇಕಾದ್ರೆ ಒಂದು ಸ್ಪೆಷಲ್ ಫೆಸಿಲಿಟೀಸ್ ಬೇಕಾಗುತ್ತೆ. So brain and minds neuro psychiatric ಯೂನಿಟಲ್ಲಿ ಇದು ಎಲ್ಲ ಪ್ರಕಾರದ ಫೆಸಿಲಿಟೀಸ್ ಇದೆ. ಸೊ ಯಾವುದೇ ಮಾನಸಿಕ ಪೇಷಂಟ್ ಇರಲಿಕ್ಕೆ ಅವರಿಗೆ ಯಾವುದೇ ಪ್ರಕಾರದ ಶಾರೀರಿಕ ರೂಪನ ತೊಂದರೆ ಆದಾಗ, ಶಾರೀರಿಕ ಕ್ರಿಟಿಕಲ್ ಕೇರ್ ಇದ್ದಾಗ, ಅದು ಇದೇ ಅಂಡರ್ ಒನ್ ರೂಫ್ ಇಲ್ಲೇ ನಾವು ಅಡ್ರೆಸ್ ಮಾಡ್ತೀವಿ. So it is first of its kind. ಮತ್ತು ನಾರ್ತ್ ಕರ್ನಾಟಕ ರೀಜನ್ದಾಗ ಇದು ಒನ್ ಆಫ್ ಇಟ್ಸ್ ಕೈಂಡ್ ಇದೆ. ಈ ಪ್ರಕಾರ ನೀವು ಫೆಸಿಲಿಟಿ ಸೇವೆ ಬೇಕಾದರೆ ನೀವು ಹೈದರಾಬಾದ್ ಇದ್ದು ಬೆಂಗಳೂರು ಹೋಗಬೇಕಾಗುತ್ತೆ. So under one roof, along with the general psychiatry care ಬಿಟ್ಟು ಅದ್ರ ಜೊತೆ I C U ಆಯಿತು, ಆಪರೇಷನ್ ಥಿಯೇಟರ್ ಆಯಿತು, ಕ್ರಿಟಿಕಲ್ ಕೇರ್ ಯೂನಿಟ್ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ಅವೈಲೇಬಲ್ ಇದೆ. ಸೊ ಇದು ಫಸ್ಟ್. ಎರಡನೇದು ಅಂದ್ರೆ, ಇದ್ರ ಜೊತೆ ಒಂದು ಫಿಫ್ಟೀನ್ ಬೆಡೆಡ್ ರಿಹ್ಯಾಬಿಲಿಟೇಷನ್ ಯೂನಿಟ್ ಮಾಡ್ತಾ ಇದ್ದೇವೆ. ಸೊ ಇದು ರಿಹ್ಯಾಬಿಲಿಟೇಷನ್ ಯೂನಿಟ್ ಅಂದ್ರೆ ಯಾವ ಪೇಷಂಟ್ ಮಾನಸಿಕ ರೂಪದಲ್ಲಿ ತೊಂದರೆ ಇರ್ತಾರೆ, ಅವ್ರು ರೆಸ್ಪಾನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅಂಥ ಪೇಷಂಟಿಗೆ ಎರಡೆರಡು ಮೂರು ಮೂರು ತಿಂಗಳ ನಾವೇನು ಇರ್ತೀವಿ, ಅದಕ್ಕೆ ನಾವು ರಿಹ್ಯಾಬಿಲಿಟೇಷನ್ ಯೂನಿಟ್ ಅಂತ. ಸೊ ರಿಹ್ಯಾಬಿಲಿಟೇಷನ್ ಪೇಷಂಟ್ ಮಾಡಬೇಕಾದ್ರೆ ಗುಲ್ಬರ್ಗಾ ಬಿಟ್ಟು ನಮಗೆ ಯಾಕೋ ಅವರಿಗೆ ಬೆಂಗಳೂರಲ್ಲಿ ಹೋಗ್ಬೇಕಾಗ್ತಿತ್ತು, ಇಲ್ಲಾಂದ್ರೆ ಹುಬ್ಳಿ ಧಾರವಾಡ ಹೋಗ್ಬೇಕಾಗ್ತಿತ್ತು, ಇಲ್ಲಾಂದ್ರೆ ಹೈದರಾಬಾದ್ ಹೋಗ್ಬೇಕಾಗ್ತಿತ್ತು. And along with that, this were very costly. So ಇದೇ ಪ್ರಕಾರ ನೀವು ತಿಂಗಳ ತಿಂಗಳ ಹೇಳಿದ್ರೆ ಅಲ್ಲಿ thirty five to forty five ತೌಸಂಡ್ವರೆಗೂ ಇರುತ್ತೆ. ಸೊ ಅದು ಒಂದು ಅಫೋರ್ಡೆಬಲ್ ರೇಟಲ್ಲಿ ಗುಲ್ಬರ್ಗಾದಲ್ಲಿ ಅದನ್ನು ಒಂದು rehabilitation unit under one roof ಇದರಲ್ಲೇ ನಾವು ಸೆಟಪ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಮೂರನೇದು ಅಂತಂದರೆ ಲೇಟೆಸ್ಟ್ ಇಕ್ವಿಪ್ಮೆಂಟ್ಸ್. ಸೊ ಯೂಶ್ವಲಿ ಹ್ಯಾಂಗ ಯಾವುದೇ ಮೆಡಿಕಲ್ ಫೀಲ್ಡಲ್ಲಿ ಇಕ್ವಿಪ್ಮೆಂಟ್ಸ್ ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಆಗ್ತಾ ಇರ್ತಾವೆ, ನ್ಯೂರೋ ಸರ್ಜರಿ ಆಯಿತು, ಆರ್ಥೋಪೆಡಿಕ್ಸ್ ಆಯಿತು, ನ್ಯೂರೋ ಸರ್ಜರಿ ಆಯಿತು, ಮೆಡಿಸಿನಲ್ ಫೀಲ್ಡ್ ಆಯಿತು, ಅದೇ ಪ್ರಕಾರ ಸೈಕ್ಯಾಟ್ರಿಯಲ್ಲೂ ಲೇಟೆಸ್ಟ್ ಅಪ್ಡೇಟ್ ಟೆಕ್ನಾಲಜಿ ಬರ್ತಾ ಇದೆ. ಇದು ಟೆಕ್ನಾಲಜಿ ಮೇನ್ಲಿ ಅವ್ರ ಕೌನ್ಸಿಲಿಂಗ್ ಸೆಷನ್ಸ್ ಇರುತ್ತೆ. ಕೌನ್ಸಿಲಿಂಗ್ ಅಂದ್ರೆ ಮಾತುಕತೆಲಿಂದ, ಗುಳಿಗೆ ಅಲ್ಲ, ಮಾತುಕತೆಲಿಂದ ಅವ್ರ ಮಾನಸಿಕ ರೋಗ ಕಮ್ಮಿ ಮಾಡಂಗಿರ್ತದೆ. ಸೊ ಅಂಥ ಮಷಿನ್ಸ್ ಎಲ್ಲನೂ ನಾವು ಲೇಟೆಸ್ಟ್ ತಂದಿದ್ದೇವೆ. ಈ ಪ್ರಕಾರ ಮಷಿನ್ಸಿಗೆ ನಾವು ವರ್ಚುವಲ್ ರಿಯಾಲಿಟಿ ಅಂತ ಅಂತೇವೆ, ಆರ್ ಟಿ ಇ ಎಸ್ ಅಂತೇವೆ, ಆರ್ ಟಿ ಎಮ್ ಎಸ್ ಅಂತೇವೆ. ಸೊ ಈ ಪ್ರಕಾರ ಮಷಿನ್ಗಳೆಲ್ಲ ಅವೈಲೇಬಲ್ ಇದೆ. So it is, as I said before, first of its kind. So ಯಾವುದೇ ಪ್ರಕಾರದ ಮೆಟ್ರೋ ಅಲ್ಲಿ ನೀವು ಯಾವುದೇ ಪ್ರಕಾರದ ಪ್ರಾಪರ್ ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ಫೆಸಿಲಿಟೀಸ್ ನೋಡ್ತೀರಿ, ಅದೇ ಪ್ರಕಾರದ facilities are available at our Gulbarga.
So this is one of our my dedication and one of our my service towards Kalyana Karnataka region. So ನಮ್ಮ ಕಡೆಯಿಂದ ಎಷ್ಟಾಗ್ತದ, ಟೀಮ್ ಮಂದಕನಹಳ್ಳಿ ಮತ್ತು ಟೀಮ್ ಬ್ರೈನ್ ಅಂಡ್ ಮೈಂಡ್ಸ್ ಕಡೆಯಿಂದ ಎಷ್ಟಾಗ್ತದ, ಅದು ಪ್ರಕಾರ ನಾವು ಫೆಸಿಲಿಟೀಸ್ ಎಷ್ಟಾಯ್ತು ಅಷ್ಟು ಕ್ರಿಟಿಕಲ್ ಕೇರ್ ಫೆಸಿಲಿಟೀಸ್ ಮನೋರೋಗ ಪೇಷಂಟಿಗೆ ಕೊಡ್ಬೋದು ಅಂತ ಆ ಪ್ರಕಾರ ನಾವು ಇದು ಸೆಟಪ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನನಗೆ ಒಂದು ವಿನಂತಿ, ಎಲ್ಲ ಪ್ರಕಾರದ್ದು ಸಾಮಾಜಿಕ ಆರ್ಗನೈಸೇಷನ್ಸ್ ಆಯಿತು, ಅಸೋಸಿಯೇಷನ್ಸ್ ಆಯಿತು, ಸ್ಕೂಲ್ಸ್ ಆಯಿತು, ಕಾಲೇಜಸ್ ಆಯಿತು, ಅವರೆಲ್ಲ ಜೊತೆ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಿ ಮೆಂಟಲ್ ಹೆಲ್ತ್ ಬಗ್ಗೆ ಒಂದು ಅವೇರ್ನೆಸ್ ತಂದು, ಸೊ that Kalyana Karnataka ಪೀಪಲ್ದು mental health and mental well well being ಇರಬೇಕಂತ ನಂದು ಒಂದು ಅಭಿಪ್ರಾಯ. ಅದೇ ಪ್ರಕಾರ ಇದು ಸೆಟಪ್ ಸ್ಟಾರ್ಟ್ ಮಾಡಿದ್ದೆವು. ಎಲ್ಲರಿಗೆ ಒಂದು ಇನ್ವಿಟೇಷನ್ ನಾಳೆ ಸಾಯಂಕಾಲಕ್ಕಾಗಿ. ಅಲ್ಲಿ ಕ್ಲಿನಿಕಲ್ ಸೈಕಾಲಜಿಸ್ಟ್ ಇರ್ತಾರೆ. ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂದ್ರೆ ಯಾರು ಮಾತುಕತೆಯಿಂದ ಪೇಷಂಟಿಗೆ ಕಡಿಮೆ ಮಾಡ್ತಾರೆ. ಅದ್ರ ಜೊತೆ I Q assessment, I assessment ಅಂದ್ರೆ ಬುದ್ಧಿಶಕ್ತಿ ಎಷ್ಟದ ಅಂತ ನೋಡೋದು, ಮತ್ತು ಆಮೇಲೆ ಕೌನ್ಸಿಲಿಂಗ್ ಸೆಷನ್ಸ್ನಾಗ ಬೇರೆ ಬೇರೆ ಪ್ರೋಟೋಕಾಲ್ಸ್ ಇರ್ತಾವೆ, ಅದು ಎಲ್ಲ ಮಾಡೋದು ಅದು ಕ್ಲಿನಿಕಲ್ ಸೈಕಾಲಜಿ ಟೀಮ್ ಮಾಡುತ್ತೆ. ಅದ್ರ ಜೊತೆ critical care unit, critic critical care unit ಅಂತಂದ್ರೆ ಪೇಷಂಟ್ ಮೆಡಿಕಲಿ ಪ್ರಾಬ್ಲಮ್ ಇದ್ದಾಗ ಅವ್ರಿಗೆ I C ಯುನಾಗ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ನೋಡ್ಕೊಂಡ್ಬಂದು. ಕ್ರಿಟಿಕಲ್ ಹುಟ್ಟಿದಿಂದ ಬುದ್ಧಿಶಕ್ತಿ ಕಡಿಮೆ ಇತ್ತಂದ್ರೆ ನಾವು ಅದಕ್ಕೆ ಏನೂ ಮಾಡ್ಲಿಕ್ಕೆ ಬರಲ್ಲ. ಬಟ್ ಅದು ಆದ್ಮೇಲೆ ಬುದ್ಧಿಶಕ್ತಿ ಕಡಿಮೆ ಆಗಕ್ಕೆ ಕಾರಣ ಅಂದ್ರೆ ಯಾವುದೋ ಪ್ರಕಾರದ ಒಂದು ಮೆಂಟಲ್ ಇಲ್ನೆಸ್ ಆಗಿರ್ತದೆ. ಸೊ ಅದು ಆಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಯಾ ಫಿರ್ ಸಬ್ಸ್ಟೆನ್ಸ್ ಅಬ್ಯೂಸ್, ಯಾವುದೇ ಪ್ರಕಾರ ವ್ಯಸನ ಇರ್ಬೋದು, ಇವೆಲ್ಲ ಇರ್ತವೆ. ಇದಕ್ಕೆಲ್ಲ ನಾವು ಕರೆಕ್ಟ್ ಅಡ್ರೆಸ್ ಮಾಡಿದ್ರೆ ಯಾವುದೇ ಪೇಷಂಟ್ದು ಏನೇ ಕೆಪಾಸಿಟಿ ಇದೆ, ಅವ್ರ ತಿಳುವಳಿಕೆ ಶಕ್ತಿ ಏನಿದೆ, ಇಂಟೆಲಿಜೆನ್ಸ್ ಲೆವೆಲ್ ಏನಿದೆ, ಆ ಪ್ರಕಾರ ಅವರಿಗೆ ಮುಟ್ಬೋದು. ಸೊ ನಾನು ಒಂದು ಆ್ಯಡ್ ಮಾಡೋದು ನೆನಪು, ಇದಕ್ಕೆ ನಾವು ವೆಲ್ನೆಸ್ ಯೂನಿಟ್ ಅಂತ. ಸೊ ನಮ್ಮ ಟಾಪ್ ಫ್ಲೋರಲ್ಲಿ ನಾವು ಮಿತ್ರ ವೆಲ್ನೆಸ್ ಯೂನಿಟ್ ಅಂತ ಮಾಡ್ಲತ್ತಿದ್ದೆವು. ಇದು ಯಾವುದೇ ಪ್ರಕಾರದ ಮಾನಸಿಕ ರೋಗ ಪೇಷಂಟಿಗೆ ಅಲ್ಲ. ನಾರ್ಮಲ್ ಜೋ ಕ್ರೌಡ್ ಇರ್ತಾರೆ, ನಾರ್ಮಲ್ ಸ್ಟೂಡೆಂಟ್ಸ್ ಆಯಿತು, ನಾರ್ಮಲ್ ಎಂಪ್ಲಾಯೀಸ್ ಆಯಿತು, ಹೌಸ್ ವೈಫ್ಸ್ ಆಯಿತು, ಅವ್ರಿಗೆ ಒಂದು ವೆಲ್ ಬೀಯಿಂಗ್ ಸಲಕ್ಕೆ ಮಿತ್ರ ವೆಲ್ ಬೀಯಿಂಗ್ ಸೆಂಟರ್ ಅಂತ ನಾವು ಅದನ್ನು ಇದೇ ಆರ್ಗನೈಸೇಷನ್, ಇದೇ ಯೂನಿಟ್ ಅಲ್ಲಿ ಸ್ಟಾರ್ಟ್. ಸರ್, ನಾಳೆ ಹಾಸ್ಪಿಟಲ್ ಇದ್ರ ಸಲಕ್ಕೆ ಚೀಫ್ ಗೆಸ್ಟ್ ಅವರು ರಾಧಾಕೃಷ್ಣ ಅವರು ಬರ್ತಾ ಇದ್ದಾರೆ. And guest of honour Sharan Prakash Patil ಅವ್ರು ಬರ್ತಾ ಇದ್ದಾರೆ, ಮತ್ತೆ ದರ್ಶನಾಪುರ್ ಸಾಬ್ರು ಬರ್ತಾ ಇದ್ದಾರೆ, ಅಲ್ಲಮ ಪ್ರಭು ಪಾಟೀಲ್ ಅವ್ರು ಬರ್ತಾ ಇದ್ದಾರೆ. ಅಂಡ್ ಅದ್ರ ಜೊತೆ ಸುರೇಶ್ ಶೆಟ್ಗರ್ ಅಂತಿದ್ದಾರೆ, ಅವರು ನಮ್ಮದು ಜಹೀರಾಬಾದ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ನಮ್ಮದು ಎಸ್ ಕೆ ಸೊಸೈಟಿ ಅಧ್ಯಕ್ಷರಾದ ಶಶೀಲ್ ನಮೋಶಿ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮದು ಎಮ್ ಎಲ್ ಸಿ ಆದ ಬಿ ಜಿ ಪಾಟೀಲ್ ಅವರು ಬರ್ತಾ ಇದ್ದಾರೆ.
ಎಷ್ಟು ಗಂಟೆ ಸರ್ ಕಾರ್ಯಕ್ರಮ?
ಸಾಯಂಕಾಲ ಏಳು ಗಂಟೆ ಕಾರ್ಯಕ್ರಮ ಇರುತ್ತೆ. ತಮಗೆಲ್ಲರಿಗೂ ವಿನಂತಿ, ತಮಗೆಲ್ಲರಿಗೂ ಒಂದು ಇನ್ವಿಟೇಷನ್, ಎಲ್ಲರೂ ಬಂದು ಪ್ಲೀಸ್ ಸೊಸೈಟಿ.